ಪದ್ಮರಾಜರು ಗೆಲ್ತಾರೆ.
ಈ ಬಾರಿಯ ಚುನಾವಣೆ
ಗೆಲ್ತಾರೆ, ಗ್ಯಾರಂಟಿ, ಯಾವ ಸಂಶಯ ಕೂಡ ಬೇಡ. ಅವರ ಮಾತುಗಳನ್ನು ಕೇಳಿದ್ದೀರಿ ನೀವು. ಅಹಂಕಾರಿ ಅಲ್ಲ, ಒಳ್ಳೆಯ ಯುವಕನನ್ನು ನಿಲ್ಲಿಸಿದ್ದೇವೆ. ಇನ್ನು ದೇವರ ಕೈಯಲ್ಲಿದೆ. ದೇವರು ನೋಡಿ ನಮ್ಮ ಹಿಂದೆ ನಿಂತಿದ್ದಾನೆ, ಅವನು ನೋಡ್ತಾ ಇದ್ದಾನೆ. ಖಂಡಿತವಾಗಿ ಪದ್ಮರಾಜ್ ಗೆಲ್ತಾರೆ. ಇಷ್ಟ.
Thank you.
ಪದ್ಮರಾಜರು ಗೆಲ್ತಾರೆ.
ಈ ಬಾರಿಯ ಚುನಾವಣೆ
ಗೆಲ್ತಾರೆ, ಗ್ಯಾರಂಟಿ, ಯಾವ ಸಂಶಯ ಕೂಡ ಬೇಡ. ಅವರ ಮಾತುಗಳನ್ನು ಕೇಳಿದ್ದೀರಿ ನೀವು. ಅಹಂಕಾರಿ ಅಲ್ಲ, ಒಳ್ಳೆಯ ಯುವಕನನ್ನು ನಿಲ್ಲಿಸಿದ್ದೇವೆ. ಇನ್ನು ದೇವರ ಕೈಯಲ್ಲಿದೆ. ದೇವರು ನೋಡಿ ನಮ್ಮ ಹಿಂದೆ ನಿಂತಿದ್ದಾನೆ, ಅವನು ನೋಡ್ತಾ ಇದ್ದಾನೆ. ಖಂಡಿತವಾಗಿ ಪದ್ಮರಾಜ್ ಗೆಲ್ತಾರೆ. ಇಷ್ಟ.
Thank you.
ಪದ್ಮರಾಜರು ಗೆಲ್ತಾರೆ.
ಈ ಬಾರಿಯ ಚುನಾವಣೆ
ಗೆಲ್ತಾರೆ, ಗ್ಯಾರಂಟಿ, ಯಾವ ಸಂಶಯ ಕೂಡ ಬೇಡ. ಅವರ ಮಾತುಗಳನ್ನು ಕೇಳಿದ್ದೀರಿ ನೀವು. ಅಹಂಕಾರಿ ಅಲ್ಲ, ಒಳ್ಳೆಯ ಯುವಕನನ್ನು ನಿಲ್ಲಿಸಿದ್ದೇವೆ. ಇನ್ನು ದೇವರ ಕೈಯಲ್ಲಿದೆ. ದೇವರು ನೋಡಿ ನಮ್ಮ ಹಿಂದೆ ನಿಂತಿದ್ದಾನೆ, ಅವನು ನೋಡ್ತಾ ಇದ್ದಾನೆ. ಖಂಡಿತವಾಗಿ ಪದ್ಮರಾಜ್ ಗೆಲ್ತಾರೆ. ಇಷ್ಟ.
Thank you.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.